ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮದು ನಾ ಅಣ್ಣಿಗೇರಿ ತಾಲೂಕು ಹಳ್ಳಿಕೇರಿ ಗ್ರಾಮದವ್ರು ರೀ.
ಹಾಂ ರೀ. ಯಾವ ರೀ?
ಹಳ್ಳಿಕೇರಿ.
ಹಳ್ಳಿಕೇರಿ. ಹಾಂ ರೀ.
ಹ್ಞೂ ರೀ. ನಮ್ಗೆ ಆಡ್ಬೇಕಾಗಿತ್ತು ರೀ.
ಹಾಂ ಸರ್.
ಲಕ್ಕಿ ಗೋಟ್ ಫಾರ್ಮಿಗೆ ಬಂದೇವಿ.
ಹಾಂ, ಲಕ್ಕಿ ಗೋಟ್ ಫಾರ್ಮ್ ಗುಲ್ಬರ್ಗಕ್ಕೆ ಬಂದಿದ್ರಿ. ಹಾಂ ರೀ.
ಕಲಬುರ್ಗಕ್ಕೆ ಬಂದೇವಿ ರೀ. ಹ್ಞೂ ರೀ.
ಯಾವಾಗ ಬುಕ್ ಮಾಡಿದ್ರಿ ನೀವು?
ನಿನ್ನೆ ಮಾಡೇವಿ ರೀ.
ಹಾಂ, ನೀನು ಮಾಡಿರಿ.
ಹ್ಞೂ, ನಿನ್ನೆ ಮಾಡೇವಿ, ಇವತ್ತು ತೊಗೊಂಡು ಹೋಗಕ್ಕೆ ಬಂದೇವಿ ರೀ.
ಹಾಂ, ನೀ ಇದನ್ನು ಅಮೌಂಟ್ ಎಷ್ಟು ಹಾಕಿದ್ರಿ?
ಅಮೌಂಟ್ ಇಪ್ಪತ್ತು ಸಾವಿರ ಹಾಕಿದ್ರಿ ನಿನ್ನೆ.
ಬರೀ ಇಪ್ಪತ್ತು ಸಾವಿರ ಹಾಕಿದ್ರಿ.
ಇಪ್ಪತ್ತು ಸಾವಿರ ಹಾಕಿದ್ರಿ ನಿನ್ನೆ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಇವತ್ತು ಮಾಲ್ ಬಂದೈತಿ ನಿಮ್ಗೆ ಕರ್ಸ್ಯಾರ ರೀ.
ಹೌದು ರೀ.
ಹೆಂಗೈತ್ರಿ ಮಾಲ್? ಎಲ್ಲ ಚೆಕ್ ಮಾಡಿರಲ್ಲ ನೀವು?
ಹಾಂ, ಮಾಲ್ ಚಲೋ ಐತ್ರಿ.
ಎಲ್ಲ ಇದು ಪ್ರೆಗ್ನೆನ್ಸಿಲಿಂದ ಕೊಟ್ಟಾರ.
ಹೌದು ರೀ.
ಮಾಲ್ ಚಲೋ ಐತ್ರಿ.
ಹ್ಞೂ ರೀ.
ಇವರೇ ಅಷ್ಟು.
ಹ್ಞೂ, ಇವತ್ತೇ ಅದು
ಹೌದು, ಇವಾಗ ನೋಡಿರಿ.
ಹ್ಞೂ ಹ್ಞೂ.
ಅವ್ರಿಗೆ ಸ್ವಲ್ಪ ಭಯ ಬರ್ತಾರಂತ ನಾಲ್ಕೈದು ದಿನ ಮೊದಲೇ ಫೋನ್ ಹಚ್ಚಿದ್ದು.
ಹಾಂ, ಹೇಳ್ರಣ್ಣ, ನಿಮ್ಮ ಅಭಿಪ್ರಾಯ ಹೇಳ್ರಿ ನೀವು. ನಾವು ರೊಕ್ಕ ಹಾಂ, ಅಲ್ಲ, ನೀವು ಅಂದ್ರೆ
ಏನಿಲ್ಲ, ಎಲ್ಲ ಬರೋಬ್ಬರಿ ಐತ್ರಿ. ಹ್ಞೂ ರೀ.
ಇಲ್ಲ,
ನೀವು ಸ್ಟಾರ್ಟಿಂಗ್ ರೊಕ್ಕ ಹಾಕಕ್ಕೆ ಹೆದರಿದ್ರಿ, ಅದನ್ನ ಹೇಳ್ಬೇಕ್ರಿ, ಜನ ಗೊತ್ತಾಗ್ಬೇಕದ.
ಹೌದು, ಹಾಂ, ಇನ್ನೊಂದು ನೋಡಿದ್ವಿ. ಹೌದು ರೀ.
ಹೌದು.
ನಾವು ಇವರು ಉಪದ್ರ ಭಾಳ ಮಾಡಿದ್ರು ನಮ್ಗೆ.
ಹಾಂ ಹಾಂ.
ಅಮೌಂಟ್ ಹಾಕ್ರಿ ಅಮೌಂಟ್ ಹಾಕ್ರಿ ಅಂತೇಳಿ ನಮ್ಗೆ ಸಮಸ್ಯೆ ಬಂತು.
ಸಂಶಯ ಇವರೆಲ್ಲಿ ಮುಣುಗಿಸ್ತಾರೋ.
ಹಾಂ, ಆದರೂ ನಿನ್ನೆ ಹಾಕಿದ್ವಿ, ಬಂದು ಇಪ್ಪತ್ತು ಸಾವಿರ ಹಾಕಿದ್ರಿ.
ಹಾಂ, ಎಷ್ಟು ಎಷ್ಟು ಹಾಕಿದ್ರಿ? ಹಾಂ ಹಾಂ ಹಾಂ
ನಮಗೆ ಜಮಾ ಆಗೈತೆ ಅಂತೇಳಿ ನಮ್ಗೆ ಹೇಳಿದ್ರು ಮತ್ತೆ ಇವರು.
ಹಾಂ ರೀ.
ನಾನೇ ಹೇಳೀನಿ.
ನಾವು ಇವತ್ತು ಬಂದು ತೊಗೊಂಡು ಹೋಗಕ್ಕೆ ಬಂದೇವು ನೋಡಿರಿ.
ಹಾಂ ಹಾಂ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಧಾರವಾಡ ಜಿಲ್ಲೆಯ ರೈತರು ನೋಡಿ, ಅವರೇ ಏನಂತಂದ್ರೆ ನೇರವಾಗಿ ಫಾರ್ಮಿಗೆ ಬಂದು ಅವರೇ ಚೆಕ್ ಮಾಡಿ ಅವರೇ ತೊಗೊಳ್ತಾ ಇದ್ದಾರೆ. ಸೊ ಅದನ್ನೇ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ರೈತರಿಗೆ ನೀವು ಯಾವುದೇ ಸಾಕಾಣಿಕೆ ಮಾಡ್ಬೇಕೈತೆ ಅಂದರೆ ನಿಮ್ಗೆ ಅನುಭವಸ್ಥರನ್ನ ಕರ್ಕೊಂಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ರಿ ಅಂತ ಹೇಳ್ತೀನಿ ನಾನು. ಐವತ್ತು ಉಸ್ಮಾನಿಬಾದ್ ಮೇಕೆ ತೊಗೊಂಡಿದ್ದಾರೆ ಅವ್ರು ಸೆಕೆಂಡ್ ಪ್ರೆಗ್ನೆನ್ಸಿ ನೋಡಿ, ಅವರೇ ಚೆಕ್ ಮಾಡ್ತಾ ಇದ್ದಾರೆ ಲೈವ್ ಆಗಿ ಎಲ್ಲಾನು. ಮತ್ತು ಹೈಜೆನಿಕ್ ಆಗಿ ಎಲ್ಲ ವ್ಯಾಕ್ಸಿನೇಷನ್ ಮಾಡಿದ್ದು ಮತ್ತು ಎಲ್ಲ ಶೈನಿಂಗ್ ಇರುವಂಥವು. ಸೊ ಅದ್ರ ಜೊತೆ ಏನಂತಂದರೆ ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ ಅವ್ರಿಗೆ. ಐವತ್ತು ಮೇಕೆ ಅಂತಂದರೆ ತಿಂಗಳಿಗೆ ಆರಾಮಾಗಿ ಏನಂತಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಆರಾಮಾಗಿ ಆದಾಯ ಮಾಡ್ಕೋಬೋದು ರೈತರು. ಅದನ್ನು ಪ್ರೆಗ್ನೆನ್ಸಿ ಮೇಕೆಯಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಆರಾಮಾಗಿ ಉತ್ತಮ ಆದಾಯ ಬರುತ್ತೆ. ಮಿನಿಮಮ್ ಎರಡು ಮೇಕೆ ಅಂತೂ ಆರಾಮ್ ಕೊಡುತ್ತೆ. ಥರ್ಡ್ ಪ್ರೆಗ್ನೆನ್ಸಿ ಇತ್ತು ಅಂತಂದರೆ ಮೂರು ಮೇಕೆ ಕೊಡುವಂಥ ಚಾನ್ಸಸ್ ನೈಂಟಿ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಸ್ವಲ್ಪ ಮೇಕೆಲಿಂದ ಬರುವಂಥ ಮರಿಗಳನ್ನ ಚೆನ್ನಾಗಿ ಒಂದು ಮೂರು ತಿಂಗಳು ಆರೈಕೆ ಮಾಡಿದರೆ ಆರಾಮಾಗಿ ನಾಲ್ಕರಿಂದ ಐದು ಸಾವಿರ ರೂಪಾಯಿವರೆಗೂ ಮೂರು ತಿಂಗಳ ಮೇಕೆಗಳನ್ನ ಮಾರಾಟ ಮಾಡ್ಬೋದು. ಐವತ್ತು ಮೇಕೆ ಅವ್ರು ತೊಗೊಂಡಿದ್ದಾರೆ ಅಂತಂದರೆ ಎರಡು ಮರಿ ಕೊಟ್ಟರು ನೂರಾಯಿತು. ನಾಲ್ಕರಿಂದ ಐದು ತಿಂಗಳಲ್ಲಿ ನೂರು ಮೇಕೆಗಳನ್ನ ಮರಿ ಹಾಕುತ್ತೆ. ಅದರಲ್ಲಿ ಒಂದು ಎಂಟು ಹತ್ತು ತೀರ್ಕೊಂಡ್ರು ಎಂಬತ್ತು ತೊಂಬತ್ತು ಮೇಕೆಲಿಂದ ಏನಂತಂದರೆ ಆರಾಮಾಗಿ ನಿಮ್ಗೆ ಏನಂತಂದರೆ ಆದಾಯ ಮಾಡ್ಕೋಬೋದು ಒಂದು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷವರೆಗೂ. ಸೊ ಹಂಗಾಗಿ ರೈತರಿಗೆ ಏನಂತಂದರೆ ಮೇಕೆ ಸಾಕಾಣಿಕೆ ಅನ್ನೋದು ಅತ್ಯಂತ ಲಾಭದಾಯಕ ಆಗಿರೋದು. ಕುರಿಗಿಂತ ಮೇಕೆ ಸಾಕಾಣಿಕೆ ತುಂಬ ಒಂದು ಲಾಭದಾಯಕ. ಯಾಕಂತಂದರೆ ಪ್ರೆಗ್ನೆನ್ಸಿ ಸಾಕೋದ್ರಿಂದ ಉತ್ತಮ ಒಂದು ಆದಾಯ ಇದೆ ಅಂತ ಹೇಳ್ತೀನಿ. ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಬಟ್ ರೈತರು ಒಂದು ಪ್ಲಾನಿಂಗ್ ಮಾಡ್ಕೊಂಡು ಸಾಕಾಣಿಕೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ಏನಂತಂದರೆ ತರಬೇತಿ ಕೊಡ್ತಾರೆ ಲಕ್ಕಿ ಗೋಟ್ ಫಾರ್ಮ್ ಕಡೆಯಿಂದ. ತರಬೇತಿ ಬೇಕಾದ್ರೆ ನೀವು ಹಾಜರಾಗ್ಬೋದು. ಅವ್ರದ್ದು ಯಾವುದೋ ಒಂದು ಎರಡು ಫಾರ್ಮ್ ಇದಾವ, ಅಲ್ಲಿ ಬೇಕಾದ್ರೆ ವಿಸಿಟ್ ಕೊಡ್ಬೋದು. ಸೊಲ್ಲಾಪುರ ಆಗಿರ್ಬೋದು, ನಿಮಗೆ ಗುಲ್ಬರ್ಗ ಆಗಿರ್ಬೋದು. ನೆಕ್ಸ್ಟ್ ಬೇರೆ ಕಡೆ ಎಲ್ಲ ಏನಂತಂದರೆ ಕರ್ನಾಟಕದಲ್ಲಿ ಬ್ರಾಂಚಸ್ ಅವ್ರು ಓಪನ್ ಮಾಡ್ತಾ ಇದ್ದಾರೆ. ತರಬೇತಿ ನೋಡಿ ಕಾಣ್ತಿದೆ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಎರಡು ಮೇಕೆ ಅಂತೂ ಇಲ್ಲಿ ಕೊಟ್ಟಿದೆ. ಸೆಕೆಂಡ್ ಪ್ರೆಗ್ನೆನ್ಸಿ ಇರೋದು, ಥರ್ಡ್ ಪ್ರೆಗ್ನೆನ್ಸಿ ಇರೋದು. ಸೊ ನಿಮ್ಗೆ ಏನಂತಂದರೆ ಮೂರು ಮರಿ ಕೊಡೋ ಚಾನ್ಸಸ್ ನೈಂಟಿ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಅವ್ರೇನಂತಂದರೆ ಅಡ್ವಾನ್ಸ್ ಆಗಿ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ರಂತೆ, ಭಯ ಇತ್ತಂತೆ ಯಾವ ಥರ ಹಾಕ್ಬೇಕಂತೇಳಿ. ಸೊ ಒಂದು ಫಾರ್ಮ್ ಹೌಸ್ ಅಂತಂದರೆ ಟ್ರಸ್ಟೇಬಲ್ ಇದೆ ಅಂತ ಅನ್ಕೊಂತೀನಿ ನಾನು. ಸುಮಾರೆಲ್ಲ ವೀಡಿಯೋಗಳು ಮಾಡಿದ್ದೀನಿ ನಾನು. ಸೊ ಆರಾಮಾಗಿ ರೈತರು ಏನಂತಂದರೆ ಬುಕ್ಕಿಂಗ್ ಮಾಡ್ಕೋಬೋದು. ನಿಮಗೆ ಕೆ ಜಿ ಲೆಕ್ಕದಲ್ಲಿ ಬೇಕಾದ್ರೆ ನೋಡಿ ನಲ್ವತ್ತು ಕೆ ಜಿ ಬರ್ತಾ ಇದೆ.
ನಲ್ವತ್ತು ಕೆ ಜಿ ಅಂತಂದರೆ ಸುಮ್ಮನೆ ಅಲ್ಲ, ನಿಮ್ಗೆ ಗೊತ್ತಿದೆ. ಸೊ ಆ ಥರ ಏನಂತಂದ್ರೆ ನಿಮಗೆ ಒಳ್ಳೆ ಉಸ್ಮಾನಿಬಾದ್ ತಳಿಗಳು, ಶಿರೋಹಿ, ಸೋಜತ್, ಬೀಟಲ್, ಬಾರ್ಬರ್ ಯಾವ್ದು ಬೇಕಾದ್ರೆ ಅಂತಂದರೆ ಕೊಡ್ತಾ ಇದ್ದಾರೆ. ಉಚಿತ ಟ್ರಾನ್ಸ್ಪೋರ್ಟ್ ಇರುತ್ತೆ. ಮತ್ತು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಗ್ಯಾರಂಟಿ ಮೇಕೆ ಕೊಡ್ತಾರೆ. ಅಂದರೆ ಏನೇ ಮೇಕೆಗಳಿಗೆ ಡೆತ್ ಆದರೆ ಅವರೇ ಜವಾಬ್ದಾರಿ ಇರುತ್ತೆ. ಅವ್ರ ಮನೆಗೆ ತಲುಪೋವರೆಗೂ ಏನೇ ಅಸ್ವಸ್ಥ ಆದರೂ ಮೇಕೆಗೆ ನೋಡಿಕೊಂಡು ತರೋದೆಲ್ಲ ಅವ್ರದ್ದೇ ಜವಾಬ್ದಾರಿ, ಅವ್ರದ್ದೇ ಟ್ರಾನ್ಸ್ಪೋರ್ಟ್ ಇರುತ್ತೆ. ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ, ಮತ್ತು ಮೆಟಲ್ ಟ್ರೈ ಕೊಡ್ತಾ ಇದ್ದಾರೆ. ಏನು ಕೊಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಉತ್ತಮ ಮೇಕೆಗಳು ತೊಗೊಂಡು ಸಾಕಾಣಿಕೆ ಮಾಡೋದು ರೈತರಿಗೆ ಒಂದು ಲಾಭದಾಯಕ ಅಂತ ಹೇಳ್ತೀನಿ ನಾನು. ಸೊ ಮೇಸ್ ಅಂದರೆ ನಿಮಗೆ ಮೇಕೆಗಳ ಬಗ್ಗೆ ಮೋಸ ಮಾಡೋರಿದ್ರೆ ಸಂತೆಯಲ್ಲಿ ಹೋದ್ರೂ ಮೋಸ ಮಾಡ್ತಾರೆ. ಸೊ ಹಂಗಾಗಿ ನೀವು ನೋಡಿ ಮಾಡಿ ತೊಗೊಳ್ರಿ ಅಂತ ಹೇಳ್ತೀನಿ. ಸೊ ಹಂಗಾಗಿ ಏನಂತಂದರೆ ಯಾರಿಗೆ ಬೇಕಾಗಿತ್ತು ಅಂತಂದರೆ ಆರಾಮಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರು ರಾಜಸ್ಥಾನದಲ್ಲಿ ಒಂದು ಫಾರ್ಮ್ ಹೌಸ್ ಇದೆ, ಗುಲ್ಬರ್ಗ ಇದೆ, ಸೊಲ್ಲಾಪುರ್ ಇದೆ. ನೆಕ್ಸ್ಟ್ ಬೇರೆ ಕಡೆ ಏನಂತಂದರೆ ಬ್ರಾಂಚಸ್ಗಳೆಲ್ಲ ಮಾಡ್ತಾ ಇದ್ದಾರೆ ಅವರು. ಸೊಲ್ಲಾಪುರ್ಲಿಂದ ಜಾಸ್ತಿ ಎಲ್ಲ ಕರ್ನಾಟಕದಲ್ಲಿ ಕೊಡ್ತಾ ಇರ್ತಾರೆ ಅವರು. ಇದು ಬಂದ್ಬಿಟ್ಟು ಏನಂತಂದ್ರೆ ನೋಡಿ, ಬ್ರೀಡರ್ ಇದೆ. ಬ್ರೀಡರ್ ಬೇಕಾದ್ರೂ ತೊಗೋಬೋದು, ಮೇಕೆ ಬೇಕಾದ್ರೆ ತೊಗೋಬೋದು, ಕುರಿ ಬೇಕಾದ್ರೆ ತೊಗೋಬೋದು, ಯಾವ್ದು ಬೇಕಾದ್ರೆ ತಳಿ ಏನಂತಂದ್ರೆ ಅವ್ರು ಕೊಡ್ತಾ ಇದ್ದಾರೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.